AgriCentral ಪಾಡ್ಕ್ಯಾಸ್ಟಿನ ನಿಮ್ಮ ಕೃಷಿ ವಿಚಾರ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ನಾನು ಚರಣ್.
ನಮಸ್ಕಾರ, ನಾನು ವೈಶಾಲಿ. ನಮ್ಮ ಜೊತೆ ಇವತ್ತಿನ ಈ ಕೃಷಿ ಚರ್ಚೆಗೆ ಸೇರಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಇವತ್ತು ಆ, ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ, ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು.
ಹೌದು, ಕೇಂದ್ರ ಸರ್ಕಾರ ಇದೆಯಲ್ಲ, ಅದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಮಾರುಕಟ್ಟೆ ಸೀಸನ್ಗೆ, ಅಂದ್ರೆ ಹಿಂಗಾರು ಬೆಳೆಗಳಿಗೆ ಎಂಎಸ್ಪಿ ಕನಿಷ್ಠ ಬೆಂಬಲ ಬೆಲೆಯನ್ನ ಹೆಚ್ಚಿಸಿದೆ.
ಎಂಎಸ್ಪಿ ಹೆಚ್ಚಳ.
ಹೌದು.
ಓ, ಇದು ಇತ್ತೀಚೆಗೆ ಬಂದಿರೋ ಸುದ್ದಿ.
ಹೌದು, ಇದನ್ನ ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿ, ಅಂದ್ರೆ ಸಿಸಿಇಎ ಅನುಮೋದನೆ ಮಾಡಿದೆ.
ಓಕೆ, ಸಿಸಿಇಎ ಇಂದ ಬಂದಿರೋ ನಿರ್ಧಾರ ಇದು.
ಹೌದು, ಅವರೇ ಅಂತಿಮ ನಿರ್ಧಾರ ತಗೊಳ್ಳೋದು ಈ ವಿಷಯಗಳಲ್ಲಿ. ಸೊ ಇವತ್ತು ನಾವು ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಅಂದ್ರೆ ಯಾವ ಬೆಳೆಗೆ ಎಷ್ಟು ಜಾಸ್ತಿ ಆಗಿದೆ, ಯಾಕೆ ಮಾಡಿದ್ರು, ಇದರ ಹಿಂದೆ ಸರ್ಕಾರದ ಲೆಕ್ಕಾಚಾರ ಏನು, ಮುಖ್ಯವಾಗಿ ರೈತರಿಗೆ ಇದರಿಂದ ಏನು ಲಾಭ ಅಥವಾ ಏನು ಸವಾಲು.
ಖಂಡಿತ ಖಂಡಿತ, ಅದರ ಬಗ್ಗೆನೇ ಮಾತಾಡೋಣ. ಹಾಗಾದ್ರೆ ಮೊದಲನೇಗೆ ಸರ್ಕಾರದ ಈ ಘೋಷಣೆ ಹಿಂದಿನ ಮುಖ್ಯ ಉದ್ದೇಶ ಏನು ಅಂತ ಹೇಳ್ತೀರಿ?
ಆ ಸರ್ಕಾರದ ಪ್ರಕಾರ ನೋಡಿ, ಮುಖ್ಯ ಗುರಿ ಅಂದ್ರೆ ರೈತರು ಬೆಳೆದ ಬೆಳೆಗೆ ಲಾಭದಾಯಕ ಬೆಲೆ ಸಿಗ್ಬೇಕು, ಅದನ್ನ ಖಚಿತಪಡಿಸೋದು.
ಲಾಭದಾಯಕ ಬೆಲೆ ಅಂದ್ರೆ ರೈತರ ಆದಾಯ ಹೆಚ್ಚಿಸೋ ಪ್ರಯತ್ನ ಅಲ್ವಾ?
ಹೌದು, ಎಂಎಸ್ಪಿ ಅನ್ನೋದು ಒಂದ್ ರೀತಿ ಸೇಫ್ಟಿ ನೆಟ್ ಮಾದ್ರಿ. ಮಾರುಕಟ್ಟೆಯಲ್ಲಿ ಬೆಲೆ ಏನಾದ್ರೂ ಬಿದ್ರೂ ಕೂಡ ಸರ್ಕಾರ ಈ ಬೆಲೆಗೆ ನಾವು ತಗೊಳ್ತೀವಿ ಅಂತ ಹೇಳುತ್ತೆ, ಥಿಯೋರೆಟಿಕಲಿ.
ಸರಿ. ಈ ಸಲದ ಹೆಚ್ಚಳದಲ್ಲಿ ಕೆಲವು ಬೆಳೆಗಳಿಗೆ ಆ, ಗಮನಾರ್ಹವಾಗಿ ಜಾಸ್ತಿ ಮಾಡಿದ್ದಾರೆ ಅಂತ ಕೇಳಿದೆ. ಆ, ಕುಸುಬೆ ಬಗ್ಗೆ ಏನೋ ವಿಶೇಷ ಇದೆಯಂತೆ.
ಹೌದು ಹೌದು, ಅದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಕುಸುಬೆ ಅಂದ್ರೆ ಸ್ಯಾಫ್ಲವರ್, ಅದಕ್ಕೆ ಪ್ರತಿ ಕ್ವಿಂಟಾಲ್ಗೆ ಬರೋಬ್ಬರಿ ಆರ್ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಅಬ್ಬಬ್ಬಾ, ಆರ್ನೂರು ರೂಪಾಯಿ ಒಂದೇ ಬೆಳೆಗೆ!
ಹೌದು, ಈ ಸಲದ ಅತಿದೊಡ್ಡ ಏರಿಕೆ ಅದೇ.
ಇದು ನಿಜಕ್ಕೂ ದೊಡ್ಡ ಮೊತ್ತ. ಬೇರೆ ಬೇರೆ ಯಾವ ಬೆಳೆಗಳಿಗೆ ಹೀಗೆ ಗಣನೀಯವಾಗಿ ಹೆಚ್ಚಿಸಿದ್ದಾರೆ?
ಕುಸುಬೆ ಆದ್ಮೇಲೆ ಮಸೂರ್ ಬೆಳೆ, ಲೆಂಟಿಲ್ ಅಂತಾರಲ್ಲ, ಅದಕ್ಕೆ ಅದಕ್ಕೆ ಪ್ರತಿ ಕ್ವಿಂಟಾಲ್ಗೆ ಮುನ್ನೂರು ರೂಪಾಯಿ ಏರಿಕೆಯಾಗಿದೆ.
ಹೌದು. ಮುನ್ನೂರು ರೂಪಾಯಿ, ಓಕೆ.
ಓಕೆ, ಸೊ ಈ ಎರಡು ಬೆಳೆಗಳಿಗೆ, ಅಂದ್ರೆ ಕುಸುಬೆ ಮತ್ತೆ ಮಸೂರ್ ಬೆಳೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಏರಿಕೆ ಮಾಡಿರೋದು ಒಂದು ಒಂದು ರೀತಿ ಸಿಗ್ನಲ್ ಕೊಡುತ್ತೆ.
ಸಿಗ್ನಲ್ ಅಂದ್ರೆ ಯಾವ ರೀತಿ?
ಇದು ಕೇವಲ ಆ, ಬೆಲೆ ಏರಿಕೆ ಅಷ್ಟೇ ಅಲ್ಲ, ಇದರ ಹಿಂದೆ ಸರ್ಕಾರದ ಬೆಳೆ ವೈವಿಧ್ಯೀಕರಣದ ಪ್ಲಾನ್ ಇರಬಹುದು. ಕ್ರಾಪ್ ಡೈವರ್ಸಿಫಿಕೇಶನ್ ಅಂತ ಹೇಳ್ತಾರಲ್ಲ, ಅದು.
ಓಹೋ, ಹೌದಾ? ಅದಂಗೆ?
ನೋಡಿ, ನಮ್ಮ ದೇಶದಲ್ಲಿ ಎಣ್ಣೆಕಾಳುಗಳು, ಅಂದ್ರೆ ಅಡುಗೆ ಎಣ್ಣೆಗೆ ಬೇಕಾದ ಬೀಜಗಳು, ಮತ್ತೆ ದ್ವಿದಳ ಧಾನ್ಯಗಳು, ಬೇಳೆಕಾಳುಗಳು, ಇದಕ್ಕೆಲ್ಲ ನಾವು ಆಮದಿನ ಮೇಲೆ ಜಾಸ್ತಿ ಅವಲಂಬಿತರಾಗಿದ್ದೀವಿ.
ಹೌದು, ಅದು ನಿಜ.
ಕುಸುಬೆ ಒಂದು ಎಣ್ಣೆಕಾಳು ಬೆಳೆ, ಮಸೂರ್ ಬೇಳೆ ಒಂದು ದ್ವಿದಳ ಧಾನ್ಯ.
ಇವುಗಳ ಎಂಎಸ್ಪಿ ಜಾಸ್ತಿ ಮಾಡಿದ್ರೆ ರೈತರು ಇದನ್ನ ಬೆಳೆಯೋಕೆ ಸ್ವಲ್ಪ ಹೆಚ್ಚು ಆಸಕ್ತಿ ತೋರಿಸ್ಬೋದು.
ಆ ಮೂಲಕ ದೇಶಿ ಉತ್ಪಾದನೆ ಜಾಸ್ತಿ ಆಗುತ್ತೆ, ಆಮದು ಕಡಿಮೆ ಆಗಬಹುದು ಅಂತನ?
ಎಕ್ಸಾಕ್ಟ್ಲಿ. ಅದು ಸರ್ಕಾರದ ಒಂದು ಉದ್ದೇಶ ಆಗಿರಬಹುದು ಅಂತ ಅನ್ಸುತ್ತೆ.
ಓ, ಹಾಗಾದ್ರೆ ಈ ಅಂಕಿ ಸಂಖ್ಯೆಗಳ ಹಿಂದೆ ಇಂಥ ಒಂದು ಆರ್ಥಿಕ ಮತ್ತೆ ಪಾಲಿಸಿ ಲೆವೆಲ್ ಯೋಚನೆನೂ ಇದೆ. ಸರಿ, ಇನ್ನುಳಿದ ಮುಖ್ಯ ಬೆಳೆಗಳು ಗೋಧಿ, ಸಾಸಿವೆ, ಕಡಲೆ, ಬಾರ್ಲಿ, ಅವುಗಳ ಕಥೆಯೇನು?
ಅವುಗಳ ಎಂಎಸ್ಪಿನೂ ಹೆಚ್ಚಾಗಿದೆ. ಆದ್ರೆ ಕುಸುಬೆ, ಮಸೂರ್ ಬೆಳೆಗೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ. ಈಗ ಸಾಸ್ವೆ ತಗೊಳ್ಳಿ, ರೇಪ್ಸೀಡ್ ಅಂಡ್ ಮಸ್ಟರ್ಡ್, ಅದು ಕೂಡ ಎಣ್ಣೆಕಾಳು ಬೆಳೆ.
ಹೌದು, ಬಹಳ ಮುಖ್ಯವಾದದ್ದು.
ಅದಕ್ಕೆ ಪ್ರತಿ ಕ್ವಿಂಟಲ್ಗೆ ಇನ್ನೂರ ಐವತ್ತು ರೂಪಾಯಿ ಜಾಸ್ತಿಯಾಗಿದೆ. ಆಮೇಲೆ ಕಡಲೆ, ಗ್ರಾಮ್, ಅದಕ್ಕೆ ಇನ್ನೂರ ಇಪ್ಪತ್ತೈದು ರೂಪಾಯಿ. ಬಾರ್ಲಿಗೆ ನೂರ ಎಪ್ಪತ್ತು ರೂಪಾಯಿ.
ಗೋಧಿ? ಗೋಧಿ ಬಹಳ ಮುಖ್ಯವಾದ ಆಹಾರ ಧಾನ್ಯ ಅಲ್ವಾ?
ಹೌದು, ಗೋಧಿಗೆ ಪ್ರತಿ ಕ್ವಿಂಟಲ್ಗೆ ನೂರ ಅರವತ್ತು ರೂಪಾಯಿ ಹೆಚ್ಚಳ ಆಗಿದೆ.
ಸರಿ, ನೂರ ಅರವತ್ತು ರೂಪಾಯಿ. ಹಾಗಾದ್ರೆ ಈಗ ಈ ನಂಬರ್ಗಳನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣವೇ? ಹೊಸ ಎಂಎಸ್ಪಿ ಎಷ್ಟು ನಿಗದಿಯಾಗಿದೆ, ಅದರ ಹಿಂದಿನ ಆ ಉತ್ಪಾದನಾ ವೆಚ್ಚ ಅಂತಾರಲ್ಲ, ಆ ಲೆಕ್ಕಾಚಾರ ಏನು, ಮತ್ತೆ ಸರ್ಕಾರ ಹೇಳೋ ಲಾಭಾಂಶ ಎಷ್ಟು ಸಿಗುತ್ತೆ ಅಂತ. ಗೋಧಿಯಿಂದ ಶುರು ಮಾಡೋಣವೇ?
ಖಂಡಿತ. ಗೋಧಿಗೆ ಹೊಸ ಎಂಎಸ್ಪಿ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ಐನೂರ ಎಂಬತ್ತೈದು ರೂಪಾಯಿ.
ಎರಡು ಸಾವಿರದ ಐನೂರ ಎಂಬತ್ತೈದು.
ಸರ್ಕಾರ ಅಂದಾಜು ಮಾಡಿರೋ ಉತ್ಪಾದನಾ ವೆಚ್ಚ, ಅಂದ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್, ಅದು ಸಾವಿರದ ಎರಡುನೂರ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕ್ವಿಂಟಲ್ಗೆ.
ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಖರ್ಚು, ಎರಡು ಸಾವಿರದ ಐನೂರ ಎಂಬತ್ತೈದು ರೂಪಾಯಿ ಎಂಎಸ್ಪಿ.
ಹೌದು. ಇದರ ಆಧಾರದ ಮೇಲೆ ಸರ್ಕಾರ ಹೇಳೋ ಪ್ರಕಾರ ವೆಚ್ಚದ ಮೇಲಿನ ಲಾಭಾಂಶ, ಮಾರ್ಜಿನ್ ಓವರ್ ಕಾಸ್ಟ್, ಬರೋಬ್ಬರಿ ನೂರ ಒಂಬತ್ತು ಪರ್ಸೆಂಟ್.
ನೂರ ಒಂಬತ್ತು ಪರ್ಸೆಂಟ್ ಲಾಭಾಂಶ ಕೇಳೋಕೆ ತುಂಬಾ ಚೆನ್ನಾಗಿದೆ. ಅಂದ್ರೆ ನೂರು ರೂಪಾಯಿ ಖರ್ಚು ಮಾಡಿದ್ರೆ ನೂರ ಒಂಬತ್ತು ರೂಪಾಯಿ ಲಾಭ ಬರುತ್ತೆ. ಇದು ಇದು ನಿಜವಾಗ್ಲೂ ರೈತರಿಗೆ ಸಿಗುತ್ತಾ?
ಆ ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಕೇಳಿದ್ದು. ಈ ನೂರ ಒಂಬತ್ತು ಪರ್ಸೆಂಟ್ ಅನ್ನೋದು ಸರ್ಕಾರದ ಲೆಕ್ಕಾಚಾರ. ಅವರು ಒಂದು ಉತ್ಪಾದನಾ ವೆಚ್ಚ ಅಂತ ಲೆಕ್ಕ ಹಾಕಿರ್ತಾರಲ್ಲ, ಅದರ ಮೇಲಿನ ಲಾಭ.
ಹ್ಮ್
ಆದರೆ ರಿಯಾಲಿಟಿಯಲ್ಲಿ ರೈತನಿಗೆ ಸಿಗೋ ಲಾಭ ಇದೆಯಲ್ಲ, ಅದು ಬೇರೆ ಬೇರೆ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗತ್ತೆ. ಮೊದಲನೇದಾಗಿ, ಆ ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ವೆಚ್ಚ ಅನ್ನೋದು ಒಂದು ಸರಾಸರಿ ವೆಚ್ಚ, ಅಖಿಲ ಭಾರತ ಸರಾಸರಿ ಅಂತ.
ಸರಿ, ಆವರೇಜ್.
ಹೌದು. ಒಂದೊಂದು ಕಡೆ ಒಬ್ಬೊಬ್ಬ ರೈತನಿಗೆ ನಿಜವಾದ ಖರ್ಚು ಇದಕ್ಕಿಂತ ಹೆಚ್ಚು ಇರ್ಬೋದು ಅಥವಾ ಕಡಿಮೆನೂ ಇರ್ಬೋದು. ಎರಡನೇದು, ಎಲ್ಲಾ ರೈತರಿಗೂ ತಮ್ಮ ಪೂರ್ತಿ ಬೆಳೆಯನ್ನು ಈ ಎಂಎಸ್ಪಿ ಬೆಲೆಗೆ ಮಾರಾಟ ಮಾಡೋಕಾಗತ್ತಾ ಅನ್ನೋದು ಪ್ರಶ್ನೆ.
ಹೌದು, ಸರ್ಕಾರದ ಖರೀದಿ ಎಲ್ಲ ಕಡೆ ಇರಬೇಕಲ್ಲ.
ಕರೆಕ್ಟ್. ಪ್ರೊಕ್ಯೂರ್ಮೆಂಟ್ ಸಿಸ್ಟಮ್ ಎಲ್ಲಾ ಕಡೆ ಒಂದೇ ಥರ ಇರಲ್ಲ.
ಆಮೇಲೆ ಕೆಲವೊಮ್ಮೆ ಮಾರ್ಕೆಟ್ ರೇಟ್ ಎಂಎಸ್ಪಿಗಿಂತ ಜಾಸ್ತಿ ಇದ್ಲೆ ರೈತರು ಅಲ್ಲೇ ಮಾರ್ತಾರೆ. ಸೊ ಈ ನೂರ ಒಂಬತ್ತು ಪರ್ಸೆಂಟ್ ಅನ್ನೋದು ಒಂದು ಥಿಯೋರಿಟಿಕಲ್ ಮ್ಯಾಕ್ಸಿಮಮ್ ಪ್ರಾಫಿಟ್ ಮಾರ್ಜಿನ್ ಅಷ್ಟೇ.
ಓಕೆ ಓಕೆ ಅದು ಸ್ಪಷ್ಟವಾಯಿತು. ಅಂದ್ರೆ ಈ ನಂಬರ್ಗಳನ್ನ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ನೋಡಬೇಕು. ಸರಿ, ಗೋಧಿ ಆಯಿತು. ಇನ್ನು ಬಾರ್ಲಿ ಮತ್ತೆ ಕಡಲೆ ಬಗ್ಗೆ ಹೇಳಿ.
ಬಾರ್ಲಿಗೆ ಹೊಸ ಎಂಎಸ್ಪಿ ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಅದರ ಉತ್ಪಾದನಾ ವೆಚ್ಚ ಸಾವಿರದ ಮುನ್ನೂರ ಅರವತ್ತೊಂದು ರೂಪಾಯಿ ಅಂತ ಅಂದಾಜು ಮಾಡಿದ್ದಾರೆ. ಸೊ ಇಲ್ಲಿ ಲಾಭಾಂಶ ಬಂದು ಐವತ್ತೆಂಟು ಪರ್ಸೆಂಟ್.
ಐವತ್ತೆಂಟು ಪರ್ಸೆಂಟ್.
ಹೌದು. ಇನ್ನು ಕಡಲೆಗೆ ಎಂಎಸ್ಪಿ ಐದು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ, ಉತ್ಪಾದನಾ ವೆಚ್ಚ ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಇಲ್ಲಿ ಲಾಭಾಂಶ ಐವತ್ತೊಂಬತ್ತು ಪರ್ಸೆಂಟ್.
ಸುಮಾರು ಅರವತ್ತು ಪರ್ಸೆಂಟ್ ಹತ್ರತ್ರ ಇದೆ ಎರಡು.
ಹೌದು, ಆ ರೇಂಜ್ನಲ್ಲಿವೆ.
ಈಗ ಮತ್ತೆ ನಾವು ಆ, ಗಮನಾರ್ಹ ಏರಿಕೆ ಕಂಡ ಬೆಳೆಗಳ ಕಡೆ ಬರೋಣ. ಮಸೂರ್ ಬೇಳೆ ಮತ್ತು ಸಾಸಿವೆ.
ಹಾ, ಮಸೂರ್ ಬೇಳೆಗೆ ಹೊಸ ಎಂಎಸ್ಪಿ ಪ್ರತಿ ಕ್ವಿಂಟಾಲ್ಗೆ ಏಳು ಸಾವಿರ ರೂಪಾಯಿ.
ಏಳು ಸಾವಿರ.
ಹೌದು. ಇದರ ಅಂದಾಜು ಉತ್ಪಾದನಾ ವೆಚ್ಚ ಮೂರು ಸಾವಿರದ ಏಳ್ನೂರ ಐದು ರೂಪಾಯಿ. ಇಲ್ಲಿ ನಿರೀಕ್ಷಿತ ಲಾಭಾಂಶ ಎಂಬತ್ತೊಂಬತ್ತು ಪರ್ಸೆಂಟ್.
ಎಂಬತ್ತೊಂಬತ್ತು ಪರ್ಸೆಂಟ್. ಇದು ಕೂಡ ಬಹಳ ಜಾಸ್ತಿ.
ಹೌದು, ಗೋಧಿ ಬಿಟ್ರೆ ಇದೇ ಅನ್ಸುತ್ತೆ ಎರಡನೇ ಅತಿ ಹೆಚ್ಚು ಲಾಭಾಂಶ ಇರೋದು. ಇನ್ನು ಸಾಸಿವೆ ಹೊಸ ಎಂಎಸ್ಪಿ ಆರು ಸಾವಿರದ ಏಳುನೂರು ರೂಪಾಯಿ, ಉತ್ಪಾದನಾ ವೆಚ್ಚ ಮೂರು ಸಾವಿರದ ಇನ್ನೂರ ಹತ್ತು ರೂಪಾಯಿ. ಇಲ್ಲಿ ಲಾಭಾಂಶ ತೊಂಬತ್ಮೂರು ಪರ್ಸೆಂಟ್.
ತೊಂಬತ್ಮೂರು ಪರ್ಸೆಂಟ್. ಸಾಸಿವೆಗೆ ಗೋಧಿಗಿಂತಲೂ ಹೆಚ್ಚು ಲಾಭಾಂಶನಾ? ಅಲ್ಲ, ಗೋಧಿಗೆ ನೂರ ಒಂದು ಪರ್ಸೆಂಟ್ ಅಂದಿರಿ.
ಸಾರಿ ಸಾರಿ ಗೋಧಿಗೆ ನೂರ ಒಂಬತ್ತು ಪರ್ಸೆಂಟ್, ಸಾಸಿವೆಗೆ ತೊಂಬತ್ತೊಂಬತ್ತು ಪರ್ಸೆಂಟ್, ಮಸೂರ್ ಬೇಳೆಗೆ ಎಂಬತ್ತೊಂಬತ್ತು ಪರ್ಸೆಂಟ್. ಹೌದು, ಸಾಸಿವೆಗೆ ತೊಂಬತ್ಮೂರು ಪರ್ಸೆಂಟ್. ಇದು ಕೂಡ ತುಂಬಾ ಒಳ್ಳೆ ಮಾರ್ಜಿನ್.
ಹೌದು. ಈಗ ಫೈನಲಿ ಅತಿ ಹೆಚ್ಚು ಬೆಲೆ ಏರಿಕೆ ಕಂಡಿದ್ದ ಕುಸುಬೆ ಕಡೆಗೆ ಬರೋಣ.
ಹಾ, ಕುಸುಬೆ. ಅದರ ಹೊಸ ಎಂಎಸ್ಪಿ ಆರ್ ಸಾವಿರದ ಐನೂರ ನಲವತ್ತು ರೂಪಾಯಿ. ಉತ್ಪಾದನಾ ವೆಚ್ಚವನ್ನು ನಾಲ್ಕು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಅಂತ ಅಂದಾಜ್ ಮಾಡಿದ್ದಾರೆ. ಇಲ್ಲಿ ಲಾಭಾಂಶ ಐವತ್ತು ಪರ್ಸೆಂಟ್.
ಯಾವತ್ತು ಪರ್ಸೆಂಟ್. ಇದೇನಿದು, ಬೆಲೆ ಏರಿಕೆ ಆರ್ನೂರು ರೂಪಾಯಿ ಮಾಡಿದ್ರೂ ಲಾಭಾಂಶ ಬರೀ ಐವತ್ತು ಪರ್ಸೆಂಟ್ನಾ? ಗೋಧಿ ಸಾಸಿವೆಗೆಲ್ಲ ಇದಕ್ಕಿಂತ ಜಾಸ್ತಿ ಇದೆಯಲ್ಲ.
ಹ್ಮ್ ಇದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ನೋಡಿ, ಲಾಭಾಂಶವನ್ನ ಲೆಕ್ಕ ಹಾಕೋದು ಉತ್ಪಾದನಾ ವೆಚ್ಚದ ಮೇಲೆ ಅಲ್ವಾ?
ಹೌದು.
ಕುಸುಬೆಯ ಉತ್ಪಾದನಾ ವೆಚ್ಚ ಅಂದ್ರೆ ನಾಲ್ಕು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ. ಅದು ಬೇರೆ ಕೆಲವು ಬೆಳೆಗಳ ವೆಚ್ಚಕ್ಕಿಂತ, ಉದಾಹರಣೆಗೆ ಗೋಧಿ ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಅಥವಾ ಸಾಸಿವೆ ಮೂರು ಸಾವಿರದ ಇನ್ನೂರ ಹತ್ತು ರೂಪಾಯಿಗಿಂತ ಜಾಸ್ತಿ ಇದೆ.
ಓ, ಅದರ ಖರ್ಚೇ ಜಾಸ್ತಿ.
ಹೌದು, ಅದರ ಬೆಳೆಯುವ ಖರ್ಚು ಜಾಸ್ತಿ. ಹಾಗಾಗಿ ಆ ಆರುನೂರು ರೂಪಾಯಿ ಏರಿಕೆ ಅನ್ನೋದು ಪರ್ಸೆಂಟೇಜ್ ಲೆಕ್ಕದಲ್ಲಿ ಎಂಬತ್ತು ಪರ್ಸೆಂಟ್ ಲಾಭಾಂಶಕ್ಕೆ ಸರಿಹೊಂದುತ್ತೆ. ಅಂದ್ರೆ ಎಂಎಸ್ಪಿ ನಿಗದಿ ಮಾಡ್ಬೇಕಾದ್ರೆ ಬರೀ ಎಷ್ಟು ರೂಪಾಯಿ ಏರಿಸಿದ್ರು ಅನ್ನೋದಷ್ಟೇ ಅಲ್ಲ, ಆ ಬೆಳೆಗೆ ತಗುಲುವ ಖರ್ಚು ಎಷ್ಟು ಅನ್ನೋದನ್ನೂ ನೋಡ್ತಾರೆ.
ಇದು ಬಹಳ ಮುಖ್ಯವಾದ ವಿಷಯ. ನೀವು ಪದೇ ಪದೇ ಈ ಉತ್ಪಾದನಾ ವೆಚ್ಚದ ಬಗ್ಗೆ ಹೇಳ್ತಿದ್ದೀರಿ. ಸರ್ಕಾರ ಇದನ್ನ ಹೇಗೆ ಲೆಕ್ಕ ಹಾಕತ್ತೆ?
ಅಂದ್ರೆ ಏನೆಲ್ಲ ಖರ್ಚುಗಳನ್ನು ಇದರಲ್ಲಿ ಸೇರಿಸ್ಕೊಳ್ತಾರೆ? ಇದು ರೈತರಿಗೆ ಗೊತ್ತಾಗಬೇಕಾದ ವಿಷಯ ಅಲ್ವಾ?
ಖಂಡಿತ್ವಾಗ್ಲೂ, ತುಂಬಾ ತುಂಬಾ ಮುಖ್ಯ ಇದು. ಯಾಕಂದ್ರೆ ಎಂಎಸ್ಪಿ ಸರಿ ಇದೆಯಾ ಇಲ್ವಾ, ಲಾಭಾಂಶ ಕರೆಕ್ಟ್ ಇದೆಯಾ ಅನ್ನೋದೆಲ್ಲ ನಿಂತಿರೋದೇ ಈ ವೆಚ್ಚದ ಲೆಕ್ಕಾಚಾರದ ಮೇಲೆ. ಸರ್ಕಾರ ಸಮಗ್ರ ವೆಚ್ಚ ಅಥವಾ ಕಾಂಪ್ರಿಹೆನ್ಸಿವ್ ಕಾಸ್ಟ್ ಸಿ ಟೂ ಅಂತಾರಲ್ಲ, ಆ ವಿಧಾನ ಬಳಸುತ್ತೆ.
ಸಿ ಟು ಕಾಸ್ಟ್, ಅದರಲ್ಲಿ ಏನಿರುತ್ತೆ?
ಅದರಲ್ಲಿ ನಾವು ಸಾಮಾನ್ಯವಾಗಿ ಯೋಚಿಸೋ ಬೀಜ, ಗೊಬ್ಬರ, ಕ್ರಿಮಿನಾಶಕ, ನೀರು ಈ ನೇರ ಖರ್ಚುಗಳ ಜೊತೆಗೆ ಇನ್ನೂ ಹಲವಾರು ಖರ್ಚುಗಳನ್ನ ಸೇರಿಸ್ತಾರೆ.
ಉದಾಹರಣೆಗೆ?
ಕೂಲಿ ಕಾರ್ಮಿಕರಿಗೆ ಕೊಡೋ ಸಂಬಳ, ಸ್ವಂತ ಎತ್ತು ಅಥವಾ ಟ್ರ್ಯಾಕ್ಟರ್ ಇದ್ರೆ ಅದರ ಖರ್ಚು, ಬಾಡಿಗೆ ತಂದ್ರೆ ಅದರ ಖರ್ಚು, ಜಮೀನು ಲೀಸ್ ತಗೊಂಡಿದ್ರೆ ಅದರ ಬಾಡಿಗೆ, ನೀರಾವರಿ ಚಾರ್ಜ್, ಕೃಷಿ ಉಪಕರಣಗಳ ಸವಕಳಿ ಅಂದ್ರೆ ಡಿಪ್ರಿಷಿಯೇಷನ್.
ಡಿಪ್ರಿಸಿಯೇಷನ್ ಕೂಡನಾ?
ಹೌದು. ಆಮೇಲೆ ದುಡಿಮೆ ಬಂಡವಾಳ, ವರ್ಕಿಂಗ್ ಕ್ಯಾಪಿಟಲ್ ಮೇಲೆ ಬಡ್ಡಿ, ಪಂಪ್ ಸೆಟ್ಗೆ ಡೀಸೆಲ್ ಅಥವಾ ಕರೆಂಟ್ ಬಿಲ್, ಸಣ್ಣ ಪುಟ್ಟ ಬೇರೆ ಖರ್ಚುಗಳು. ಇಷ್ಟೇ ಅಲ್ಲ, ಇನ್ನೂ ಒಂದು ಮುಖ್ಯವಾದ್ದಿದೆ.
ಅದೇನು?
ರೈತನ ಕುಟುಂಬದವರು ಜಮೀನಿನಲ್ಲಿ ಕೆಲಸ ಮಾಡ್ತಾರಲ್ಲ,
ಹೌದು, ಮಾಡೇ ಮಾಡ್ತಾರೆ.
ಅವರ ಶ್ರಮಕ್ಕೆ ಕೂಡ ಒಂದು ಆರ್ಥಿಕ ಮೌಲ್ಯವನ್ನ ಕಟ್ಟಿ, imputed value of family labour, ಅದನ್ನು ಈ ಉತ್ಪಾದನಾ ವೆಚ್ಚದಲ್ಲಿ ಸೇರಿಸ್ತಾರೆ.
ಓ, ಅಂದ್ರೆ ಮನೆಯವರು ದುಡಿದಿದ್ದಕ್ಕೂ ಒಂದು ಬೆಲೆ ಕಟ್ಟಿ ಅದನ್ನು ಕಾಸ್ಟ್ ಅಂತ ಪರಿಗಣಿಸ್ತಾರಾ?
ಹೌದು, ಅದೇ ಸಿ ಟು ಕಾಸ್ಟ್ನ ವಿಶೇಷತೆ. ಆದಷ್ಟು ಕಂಪ್ಲೀಟ್ ಆಗಿ ಕಾಸ್ಟ್ ಲೆಕ್ಕ ಹಾಕಿ ಅದರ ಮೇಲೆ ಎಂಎಸ್ಪಿ ಕೊಡ್ಬೇಕು ಅನ್ನೋದು ಐಡಿಯಾ. ಇದು ರೈತರಿಗೆ ಸಿಗೋ ಲಾಭದ ಒಂದು ನೈಜ ಚಿತ್ರಣ ಕೊಡುತ್ತೆ ಅಂತ ಸರ್ಕಾರದ ವಾದ.
ಇದು ತಿಳಿದುಕೊಳ್ಳಬೇಕಾದ ವಿಷಯವೇ ಸರಿ. ಈಗ ಸರ್ಕಾರದ ಇನ್ನೊಂದು ಮುಖ್ಯ ಪಾಲಿಸಿ, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಬಜೆಟ್ನಲ್ಲಿ ಹೇಳಿದ್ರಲ್ಲ, ಉತ್ಪಾದನಾ ವೆಚ್ಚದ ಒಂದು ಪಾಯಿಂಟ್ ಐದು ಪಟ್ಟು ಎಂಎಸ್ಪಿ ಕೊಡಬೇಕು ಅಂತ. ಈ ಸಾಲದ ಹೆಚ್ಚಳ ಆ ಫಾರ್ಮುಲಾ ಪ್ರಕಾರ ಆಗಿದೆಯಾ?
ಹೌದು, ಸರ್ಕಾರದ ಪ್ರಕಟಣೆ ಪ್ರಕಾರ ಇದು ಆ ಸೂತ್ರಕ್ಕೆ ಅನುಗುಣವಾಗಿಯೇ ಇದೆ. ಆ ನೀತಿಯ ಉದ್ದೇಶ ಏನಂದ್ರೆ, ನಾವು ಈಗ ಮಾತಾಡಿದ ಸೀಟು ವೆಚ್ಚ ಇದೆಯಲ್ಲ, ಅದರ ಕನಿಷ್ಠ ಒಂದು ಪಾಯಿಂಟ್ ಐದು ಪಟ್ಟು ಎಂಎಸ್ಪಿ ಇರಬೇಕು. ಅಂದ್ರೆ ವೆಚ್ಚಕ್ಕಿಂತ ಐವತ್ತು ಪರ್ಸೆಂಟ್ ಜಾಸ್ತಿ.
ಕನಿಷ್ಠ ಐವತ್ತು ಪರ್ಸೆಂಟ್ ಲಾಭಾಂಶ ಇರಬೇಕು ಅಂತ.
ಕರೆಕ್ಟ್. ಈಗ ನಾವು ನೋಡಿದ ಲಾಭಾಂಶಗಳನ್ನ ನೋಡಿ. ಗೋಧಿ ನೂರೊಂಬತ್ತು ಪರ್ಸೆಂಟ್, ಸಾಸಿವೆ ತೊಂಬತ್ಮೂರು ಪರ್ಸೆಂಟ್, ಮಸೂರ್ ಬೇಳೆ ಎಂಬತ್ತೊಂಬತ್ತು ಪರ್ಸೆಂಟ್, ಕಡಲೆ ಐವತ್ತೊಂಬತ್ತು ಪರ್ಸೆಂಟ್, ಬಾರ್ಲಿ ಐವತ್ತೆಂಟು ಪರ್ಸೆಂಟ್, ಕುಸುಬೆ ಐವತ್ತು ಪರ್ಸೆಂಟ್. ಎಲ್ಲವೂ ಐವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚೇ ಇದೆ.
ಅಂದ್ರೆ ಕುಸುಬೆ ಕರೆಕ್ಟಾಗಿ ಐವತ್ತು ಪರ್ಸೆಂಟ್ ಇರೋದು, ಅದು ಆ ಫಾರ್ಮುಲಾದ ಮಿನಿಮಮ್ ಲೆವೆಲ್ನಲ್ಲಿದೆ ಅಂತಾಯ್ತು.
ಹೌದು ಹೌದು, ಕಾಕತಾಳೀಯ ಅಲ್ಲ ಅದು. ಐವತ್ತು ಪರ್ಸೆಂಟ್ ಲಾಭಾಂಶ ಅಂದ್ರೇನೆ ಎಂಎಸ್ಪಿ is equal to ವೆಚ್ಚ ಪ್ಲಸ್ ಪಾಯಿಂಟ್ ಫೈವ್ ಜೀರೋ ವೆಚ್ಚ is equal to one point five ವೆಚ್ಚ. ಸೊ ಸರ್ಕಾರದ ಪ್ರಕಾರ ಎಲ್ಲ ಆರು ಹಿಂಗಾರು ಬೆಳೆಗಳಿಗೂ ಈ ಒನ್ ಪಾಯಿಂಟ್ ಫೈವ್ ಪಟ್ಟು ಸೂತ್ರ ಪಾಲನೆ ಆಗಿದೆ. ಇದು ರೈತರಿಗೆ ಕನಿಷ್ಠ ಐವತ್ತು ಪರ್ಸೆಂಟ್ ಲಾಭ ಗ್ಯಾರಂಟಿ ಮಾಡೋ ನಮ್ಮ ಕಮಿಟ್ಮೆಂಟ್ ಅಂತ ಸರ್ಕಾರ ಹೇಳುತ್ತೆ.
ಸರಿ, ಈ ಎಂಎಸ್ಪಿ ಹೆಚ್ಚಳ, ಈ ಒನ್ ಪಾಯಿಂಟ್ ಫೈವ್ ಪಟ್ಟು ಸೂತ್ರದ ಪಾಲನೆ ಮತ್ತೆ ನೀವು ಹೇಳಿದ ಬೆಳೆ ವೈವಿಧ್ಯೀಕರಣದ ಉದ್ದೇಶ, ಇವೆಲ್ಲ ಸೇರಿ ಒಟ್ಟಾರೆ ಪರಿಣಾಮ ಏನಾಗ್ಬೋದು? ರೈತರು ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡಬಹುದು?
ನೋಡಿ, ಥಿಯರಿಟಿಕಲಿ ಇದು ಪಾಸಿಟಿವ್ ಸ್ಟೆಪ್. ರೈತರಿಗೆ ವಿಶೇಷವಾಗಿ ಯಾವ ಬೆಳೆಗೆ ಜಾಸ್ತಿ ಏರಿಕೆ ಆಗಿದೆಯೋ ಅದನ್ನ ಬೆಳೆಯೋರಿಗೆ ಒಂದು ಉತ್ತಮ ಬೆಲೆ ಸಿಗಬಹುದು ಅನ್ನೋ ನಿರೀಕ್ಷೆ ಮೂಡುತ್ತೆ. ಆದಾಯ ಹೆಚ್ಚಾಗೋ ಸಾಧ್ಯತೆ ಇದೆ.
ಹ್ಮ್
ಇನ್ನು ಬೆಳೆ ವೈವಿಧ್ಯೀಕರಣದ ವಿಷಯ, ಕುಸುಬೆ, ಮಸೂರ್ ಬೆಳೆಗೆ ಸಿಕ್ಕಿರೋ ಈ ಬೂಸ್ಟ್ ಇದೆಯಲ್ಲ, ಇದು ಖಂಡಿತವಾಗ್ಲೂ ಕೆಲವು ರೈತರನ್ನಾದ್ರೂ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಗೋಧಿ ಭತ್ತದ ಚಕ್ರದಿಂದ ಹೊರಗೆ ಬಂದು ಬೇರೆ ಬೆಳೆ, ಮುಖ್ಯವಾಗಿ ಎಣ್ಣೆಕಾಳು, ದ್ವಿದಳ ಧಾನ್ಯ ಬೆಳೆಯೋಕೆ ಪ್ರೇರಣೆ ಸಿಗಬಹುದು. ಇದು ಲಾಂಗ್ ಟರ್ಮಲ್ಲಿ ದೇಶಕ್ಕೆ ಒಳ್ಳೆದು.
ಆದ್ರೆ ಇದರಲ್ಲಿ ಚಾಲೆಂಜ್ಗಳಿಲ್ವಾ? ಬರೀ ಎಂಎಸ್ಪಿ ಜಾಸ್ತಿ ಮಾಡಿದ ತಕ್ಷಣ ರೈತರು ಪಟ್ ಅಂತ ಬೆಳೆ ಬದಲಾಯಿಸಿ ಬಿಡ್ತಾರಾ?
ಖಂಡಿತ ಚಾಲೆಂಜ್ಗಳಿವೆ, ದೊಡ್ಡ ಚಾಲೆಂಜ್ಗಳಿವೆ. ಎಂಎಸ್ಪಿ ಘೋಷಣೆ ಮಾಡೋದು ಒಂದು ವಿಷಯ, ಅದರ ಲಾಭ ಕರೆಕ್ಟಾಗಿ ರೈತನಿಗೆ ತಲುಪ್ಸೋದಿದೆಯಲ್ಲ, ಅದಿನ್ನೊಂದು ದೊಡ್ಡ ಸವಾಲು.
ಹೇಗೆ?
ನಾವು ಮೊದ್ಲೇ ಮಾತಾಡಿದ್ವಲ್ಲ, ಸರ್ಕಾರದ ಖರೀದಿ ವ್ಯವಸ್ಥೆ, ಪ್ರೊಕ್ಯೂರ್ಮೆಂಟ್, ಅದು ಎಲ್ಲಾ ಕಡೆ ಎಲ್ಲಾ ಬೆಳೆಗಳಿಗೂ ಒಂದೇ ರೀತಿ ಸ್ಟ್ರಾಂಗ್ ಆಗಿಲ್ಲ. ಗೋಧಿ, ಭತ್ತಕ್ಕೆ ಇರೋ ಥರ ವ್ಯವಸ್ಥೆ ಬಹುಶಃ ಕುಸುಬೆಗೆ ಅಥವಾ ಮಸೂರ್ ಬೆಳೆಗೆ ಎಲ್ಲಾ ರಾಜ್ಯಗಳಲ್ಲೂ ಇರ್ಲಿಕ್ಕಿಲ್ಲ.
ಅಂದ್ರೆ ಕುಸುಬೆಗೆ ಆರ್ ಸಾವಿರದ ಐನೂರ ನಲವತ್ತು ರೂಪಾಯಿ ಎಂಎಸ್ಪಿ ಇದೆ ಸರಿ, ಆದ್ರೆ ಆ ಬೆಲೆಗೆ ಬಂದು ಕೊಳ್ಳೋರು ಇರಬೇಕಲ್ಲ.
ಸ್ಥಳೀಯ ಮಾರುಕಟ್ಟೆ ಬೆಲೆ ಹೇಗಿದೆ, ಇದೆಲ್ಲ ರೈತನ ನಿರ್ಧಾರದ ಮೇಲೆ ಪರಿಣಾಮ ಬೀರುತ್ತೆ. ಸುಮ್ನೆ ಎಂಎಸ್ಪಿ ಜಾಸ್ತಿ ಇದೆ ಅಂತ ತನ್ನ ಜಮೀನಿಗೆ ಹವಾಗುಣಕ್ಕೆ ಸರಿ ಹೋಗದ ಬೆಳೆಯನ್ನ ರೈತ ಬೆಳೆಯೋಕ್ ಹೋಗಲ್ಲ.
ಹೌದು, ಅದು ಪ್ರಾಕ್ಟಿಕಲ್ ಸಮಸ್ಯೆ. ನೀರಿನ ಲಭ್ಯತೆ, ಮಣ್ಣಿನ ಗುಣ ಎಲ್ಲ ನೋಡ್ಬೇಕಾಗತ್ತೆ.
ಖಂಡಿತ. ಹಾಗಾಗಿ ಈ ಎಂಎಸ್ಪಿ ಹೆಚ್ಚಳದಿಂದ ಎಲ್ಲಾ ರೈತರಿಗೂ ಒಂದೇ ರೀತಿ ಲಾಭ ಆಗತ್ತೆ ಅಂತ ಹೇಳೋಕಾಗಲ್ಲ. ಪ್ರಾದೇಶಿಕವಾಗಿ ವ್ಯತ್ಯಾಸಗಳಿರುತ್ತೆ. ಮಾರ್ಕೆಟ್ ಆಕ್ಸೆಸ್ ಇದ್ಯಾ ಇಲ್ವಾ ಅನ್ನೋದ್ರ ಮೇಲೆ ವ್ಯತ್ಯಾಸ ಆಗುತ್ತೆ.
ಪಂಜಾಬ್, ಹರಿಯಾಣದಲ್ಲಿ ಗೋಧಿಗೆ ಸಿಕ್ಕಷ್ಟು ಸುಲಭವಾಗಿ ಬೇರೆ ಕಡೆ ಬೇರೆ ಬೆಳೆಗೆ ಎಂಎಸ್ಪಿ ಸಿಗದೇ ಇರ್ಬೋದು.
ಹೌದು. ಹಾಗಾಗಿ ಪಾಲಿಸಿ ಉದ್ದೇಶ ಒಳ್ಳೇದಾದ್ರೂ ಅದರ ಇಂಪ್ಲಿಮೆಂಟೇಷನ್ ಇದೆಯಲ್ಲ, ಅನುಷ್ಠಾನ, ಅದು ಎಷ್ಟು ಎಫೆಕ್ಟಿವ್ ಆಗಿ ಆಗತ್ತೆ ಅನ್ನೋದ್ರ ಮೇಲೆ ಅದರ ಸಕ್ಸಸ್ ನಿಂತಿದೆ. ವಿಶೇಷವಾಗಿ ಸಣ್ಣ, ಅತಿ ಸಣ್ಣ ರೈತರಿಗೆ ಇದರ ಲಾಭ ತಲುಪ್ತಾ ಅನ್ನೋದನ್ನು ನೋಡ್ಬೇಕು.
ಅಂದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಎಂಎಸ್ಪಿ ಹೆಚ್ಚಳ ಒಂದು ಮುಖ್ಯವಾದ ಹೆಜ್ಜೆ ಹೌದು. ಆದ್ರೆ ಇದು ಒಂದೇ ಕೃಷಿ ಕ್ಷೇತ್ರದ ಎಲ್ಲಾ ಸಮಸ್ಯೆಗಳಿಗೆ ರಾಮಬಾಣ ಅಲ್ಲ. ಇದೊಂದು ದೊಡ್ಡ ಪಜಲ್ನ ಒಂದು ಪೀಸ್ ಅಷ್ಟೇ.
ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಎಂಎಸ್ಪಿ ಅನ್ನೋದು ಕೃಷಿ ಸುಧಾರಣೆಗೆ ಇರೋ ಹಲವು ಟೂಲ್ಸ್ಗಳಲ್ಲಿ ಒಂದು ಅಷ್ಟೇ. ಇದ್ರ ಜೊತೆಗೆ ಒಳ್ಳೆ ಬೀಜ ಸಿಗೋ ಹಾಗೆ ಮಾಡೋದು, ನೀರಾವರಿ ಸೌಲಭ್ಯ, ಟೆಕ್ನಾಲಜಿ ಸಪೋರ್ಟ್, ಸಾಲ ಸೌಲಭ್ಯ, ಮಾರ್ಕೆಟ್ ರಿಫಾರ್ಮ್ಸ್, ಕ್ಲೈಮೇಟ್ ಚೇಂಜ್ ಎದುರಿಸೋಕೆ ಸಹಾಯ, ಹೀಗೆ ತುಂಬಾ ವಿಷಯಗಳ ಮೇಲೆ ಕೆಲಸ ಆಗ್ಬೇಕು.
ಒಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಹಿಂಗಾರು ಬೆಳೆಗಳಿಗೆ ಬಂದಿರೋ ಈ ಎಂಎಸ್ಪಿ ಹೆಚ್ಚಳ ರೈತರಿಗೆ ಒಂದು ಉತ್ತಮ ಬೆಲೆ ಕೊಡಬೇಕು ಮತ್ತೆ ಬೆಳೆ ವೈವಿಧ್ಯೀಕರಣಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಸರ್ಕಾರದ ಪ್ರಯತ್ನವನ್ನ ತೋರಿಸುತ್ತೆ.
ಹೌದು, ವಿಶೇಷವಾಗಿ ಕುಸುಬೆ, ಮಸೂರ್ ಬೆಳೆಗೆ ಕೊಟ್ಟಿರೋ ಹೆಚ್ಚಿನ ಗಮನ ಎಣ್ಣೆಕಾಳು ಮತ್ತು ದ್ವಿದಳ ಧಾನ್ಯಗಳ ಉತ್ಪಾದನೆ ಹೆಚ್ಚಿಸೋ ಉದ್ದೇಶವನ್ನ ಸ್ಪಷ್ಟಪಡಿಸುತ್ತೆ. ಮತ್ತೆ ಇದು ಒನ್ ಪಾಯಿಂಟ್ ಫೈವ್ ಪಟ್ಟು ಸೂತ್ರಕ್ಕೆ ಬದ್ಧವಾಗಿದೆ ಅಂತಾನೂ ಸರ್ಕಾರ ಹೇಳಿದೆ.
ಆದರೆ ಇದರ ನಿಜವಾದ ಯಶಸ್ಸು ಅನುಷ್ಠಾನ, ಖರೀದಿ ವ್ಯವಸ್ಥೆ ಮತ್ತೆ ರೈತರು ಇದಕ್ಕೆ ಹೇಗೆ ಸ್ಪಂದಿಸ್ತಾರೆ ಅನ್ನೋದರ ಮೇಲೆ ನಿಂತಿದೆ.
ಖಂಡಿತವಾಗಿಯೂ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮಗಳನ್ನ ನಾವು ನೋಡಬೇಕಾಗಿದೆ.
ಸರಿ, ಈ ಒಂದು ವಿವರವಾದ ಚರ್ಚೆಯನ್ನು ಕೇಳಿದ ನಮ್ಮೆಲ್ಲ ಕೇಳುಗರಿಗೆ ನಮ್ಮ ಧನ್ಯವಾದಗಳು.
ನಾವು ಬೇಗನೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ನಮ್ಮ ಕಾರ್ಯಕ್ರಮಗಳನ್ನು ಕೇಳ್ತಾ ಇರಿ.
ಹೆಚ್ಚಿನ ಕೃಷಿ ಮಾಹಿತಿಗಾಗಿ ಮತ್ತು ನಮ್ಮ ಮುಂದಿನ ಕಾರ್ಯಕ್ರಮಗಳನ್ನು ಮಿಸ್ ಮಾಡಿಕೊಳ್ಳದಿರಲು ದಯವಿಟ್ಟು ಅಗ್ರಿ ಸೆಂಟ್ರಲ್ನ ನಿಮ್ಮ ಕೃಷಿ ವಿಚಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.